ಅಥಣಿ ಶಾಸಕ ಲಕ್ಷ್ಮಣ ಸವದಿಯನ್ನ ಹಾಡಿ ಹೊಗಳಿದ್ದಾರೆ ಜೈನ ಮುನಿ. ಪರಮ ಪೂಜ್ಯ ನೂರ ಎಂಟು ಬಾಲ ಆಚಾರ್ಯ ಸಿದ್ದಸೇನ ಮಹಾರಾಜರು ಆಶೀರ್ವಚನ. ಖೇಮಲಾಪುರ ಗ್ರಾಮದಲ್ಲಿ ನಡೆದ ಪಂಚ ಕಲ್ಯಾಣ ಸಮಾರಂಭದಲ್ಲಿ ಹೇಳಿಕೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮ. ಸವದಿ ಸಾವಿರದ ನಾನೂರು ಕೋಟಿ ಅನುದಾನ ತಂದು ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆ ಮಾಡಿದ್ದಾರೆ. ಜೈನ ಸಮಾಜಕ್ಕೆ ಹಲವಾರು ಕೆಲಸ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಿಂದ ಲಕ್ಷ್ಮಣ ಸವದಿ ಸಚಿವರಾಗಿ ಬರುತ್ತಾರೆ ಎಂದು ಆಶೀರ್ವಾದ ಮಾಡಿದ ಜೈನ ಮುನಿ. ಕುಡಚಿ ಶಾಸಕ ಮಹೇಶ್ ತಮ್ಮಣ್ಣವರ್ ಅವರಿಗೆ ಆಶೀರ್ವಾದ ಮಾಡಿದ್ರಿಂದ ಗೆಲುವು ಸಾಧಿಸಿದ್ದಾರೆ ಎಂದ ಜೈನ ಮುನಿ. ಜೈನರ ತಾಕತ್ತು ಮೋದಿಗೆ ಗೊತ್ತಿದೆ, ಇಂದಿರಾ ಗಾಂಧಿಗೆ ಗೊತ್ತಿತ್ತು ಎಂದು ಜೈನ ಮುನಿ ಹೇಳಿಕೆ ಕೊಟ್ಟಿದ್ದಾರೆ.
ಬಿಜೆಪಿ ಅವರು ಪಿ ರಾಜು ಅವರು ಇದ್ದಾರೆ ಇಲ್ಲಿ. ಅನೇಕ ಬಿಜೆಪಿ ಲೀಡರ್ಸ್ ಇರಲಿ, ಇಲ್ಲ ಕಾಂಗ್ರೆಸ್ ಒಂದಷ್ಟು ಎಂ ಎಲ್ ಎಗಳು ಹೇಳ್ತಾರೋ, ನಮ್ಮ ಪಂಡ ಸಿಕ್ಕಿಲ್ಲ ಪಂಡ ಸಿಕ್ಕಿಲ್ಲ ಅಂತ ಅಂತ ಪಿ ರಾಜು ಅವರು. ಸರ್ಕಾರದ ರಾಜ್ಯವಾಗಿ ದಿವಾಳಿ ಆಗೈತಿ ಅಂತ ಪಿ ರಾಜು ಅವರು ಹೇಳ್ತಿರ್ತಾರೆ. ಮಹೇಂದ್ರ ತಮ್ಮರ ಪಂಡ ಸಿಗ್ಬಾತು ಅಂತಿರ್ತಾರ. ಆದ್ರ ಲಕ್ಷ್ಮಣ್ ಸವದಿ ಅವರು ರೈತರಿಗಾಗಿ ಅತ್ನಿ ಒಳಗೆ ನೀರಾವರಿ, ರೈತರು ನಮ್ಮ ಜೀವನ, ರೈತರು ಇದ್ರೆ ಜೀವನ ಐತಿ, ಇಲ್ಲಾಂದ್ರೆ ಜೀವನ ಇಲ್ಲ ಅಂತೇಳಿ ಒಂದಲ್ಲ ಎರಡಲ್ಲ ಹದಿನಾಲ್ಕು ನೂರು ಕೋಟಿ ರೂಪಾಯಿ ತಂದು ನೀರಾವರಿ ವ್ಯವಸ್ಥೆ ಮಾಡ್ತಾರೆ ರೈತರಿಗಾಗಿ. ನೋಡ್ರಿ, ನಾವ್ ಅಂತೇಳಿ ರೈ ರೊಕ್ಕ ಇಲ್ಲ, ಸರ್ಕಾರ ರೊಕ್ಕ ಇಲ್ಲ ಅಂತೇಳಿ. ಯಾರ್ರಿ? ಪಿ ರಾಜು ಅವ್ರ ತಂದಾರೇನಿಲ್ರಿ? ಮತ್ತ ಮೇನ್ ತಮ್ಮನವ್ರ ನಿಮ್ಗೆ ಸಿಕ್ಕಂಗ ಇಷ್ಟ. ಅದಕ್ಕಾಗಿ ಹೇಳ್ತಾರ ನೋಡ್ರಿ, ಈ ಕಡೆ ಬಿಜೆಪಿ ಇರ್ಬೇಕು, ಈ ಕಡೆ ಕಾಂಗ್ರೆಸ್ ಇರ್ಬೇಕಂತ ಹೇಳ್ಬೇಕಂದ್ರ ಲಕ್ಷ್ಮಣ್ ಸವದಿ ಅವರು ನಮ್ಮ ರೈತರಿಗಾಗಿ ಹತ್ತನೇ ತಾಲೂಕಿನೊಳಗ ಆ ಕಡೆ ಎಲ್ಲ ಹೊಳಿ ನೀರು, ಕೃಷ್ಣಾವಳಿನ ನೀರು ಕೆರೆ ತುಂಬುವಂತ ರೈತರಿಗಾಗಿ ಒಂದಲ್ಲ ಎರಡಲ್ಲ ಹದಿನಾಲ್ಕು ನೂರು ಕೋಟಿ ತಗೊಂಡ್ಬಂದು ರೈತರಿಗಾಗಿ ಎಲ್ಲ ಬೆಳೆ ಬೆಳಬೇಕು, ಕಬ್ಬು ಚೆನ್ನಾಗಿ ಬರ್ಬೇಕು, ರೈತರು ಸುಖಿ ಇದ್ರ ನಮ್ಮ ದೇಶ ಸುಖಿ ಐತಿ, ರಾಜ್ಯ ಸುಖಿ ಅಂತೇಳಿ ಹದಿನಾಲ್ಕು ನೂರು ಕೋಟಿ ರೂಪಾಯಿ ತಗೊಂಡ್ ಕೆಲಸ ಮಾಡ್ಯಾರ. ಮತ್ ನಮ್ ಜೈನ್ ಸಮಾಜಕ್ಕ ಲಕ್ಷ್ಮಣ್ ಸವದಿ ಅವ್ರ ಮನಸ್ಸು ಮಾಡಿದ್ ಯಾವ್ದೈತಿ, ಅವ್ರು ಯಾವ್ದಕ್ ಮನಸ್ಸು ಮಾಡ್ತಾರಲ್ಲ, ಯಾ ಸಿ ಎಂ ಇಲ್ಲಿ ಕುಂದ್ರೆ ಕುಂತ ಕೈ ಕೈ ಹಿಡ್ದ ಅವ್ರು ಸೈನ್ ಮಾಡಿಸುವಂತ ತಾಕತ್ತ ಲಕ್ಷ್ಮಣ್ ಸವದಿ ಅವ್ರ ಕಡೆ ಐತಿ. ನೋಡಿ, ಅವ್ರ ಸಚಿವರು ಆಗ್ಬೋದಾಗಿತ್ತು ಹಿಂದಿನ ಸಲನ. ಅವ್ರ ಏನ್ ಕೇಳ್ರಿ, ನನ್ನ ಸಚಿವ ಸ್ಥಾನ ಬೇಡ, ನನ್ನ ಭಾಗದಲ್ಲಿ ಇರುವಂತ ರೈತರಿಗೆ ನೀರಿಲ್ಲ, ಆ ನೀರು ಯೋಜನೆ ನನಗೆ ಕೊಡಬೇಕು ರೈತರಿಗೋಸ್ಕರ, ಆ ಮತದಾನಗೋಸ್ಕರ ಅವ್ರ ನೀರಾವರಿ ಇಲಾಖೆ ಫಂಡ್ ತಗೊಂಡ್ ಬಂದ್ರು. ಅವರ ಸಚಿವರಾಗಲಿಲ್ಲ. ಆ ಸಚಿವರು ಲಕ್ಷ್ಮಣ್ ಸವದಿ ಅವರೇ, ನಾ ಇಷ್ಟು ವಿಶ್ವಾಸ ಕೊಡ್ತಾ ನಿಮಗ, ಈಗ ಬರುವಂತ ಸಮಯದಲ್ಲಿ ಎಲ್ಲರಿಗೂ ಗೊತ್ತೈತಿ, ಇದೇ ಬೆಳಗಾವಿ ಜಿಲ್ಲಾದಿಂದ ತಾವು ಮತ್ತೊಮ್ಮೆ ಸಚಿವರಾಗಿ ಬರ್ತೀರಿ ಅಂತೇಳಿ ನಾ ಆಶೀರ್ವಾದ ಕೊಡ್ತಾನೆ. ಯಾಕಪ್ಪ ಅಂದ್ರೆ ತಾವು ಮಾಡಿದಂತ ಸಮಾಜ ಇಲ್ಲ ಹರ ಜನ ಹರ ಸಮಾಜಕ್ಕೆ ಸೇವಾ ಮಾಡಿರಿ. ಪಿ ರಾಜವರು ಅವ್ರ ಎಂ ಎಲ್ ಇದ್ದಾಗ ಮಾಡಿದ್ರು. ಈಗ ಸದ್ಯ ಇಲ್ಲಿ ಮಹೇಂದ್ರ ತಮ್ಮನವ್ರು ಬಂದಿದ್ದಾರೆ. ನೀವೇನ್ ಹೇಳಿರಿ ಮಹೇಂದ್ರ ತಮ್ಮನವ್ರ, ಲಕ್ಷ್ಮಣ್ ಸವದಿ ಅವರ, ಮಹೇಂದ್ರ ತಮ್ಮನವರು ಎಂ ಎಲ್ ಎಲೆಕ್ಷನ್ ತ ಮೊದಲ ನನ್ನ ಕಡೆ ವಿಧಾನಸೌಧ ಹತ್ತಿರ ಬೆಳಗಾವ್ ಬಂದ್ರಿ.
ಬಂದ್ರು, ಕುಂತ್ರು, ಯಾರೋ ಕರ್ಕೊಂಡ್ ಬಂದ್ರು ಜೈನ್ರನ್ನ ಕರ್ಕೊಂಡ್ ಬಂದ ಕುಂತ್ರು. ಪಿ ರಾಜು ಅವ್ರದ್ದು ಹೇಳ್ಬಿಡ್ತಾನೆ, ಪಿ ರಾಜು ತಪ್ಪು ತಿಳ್ಕೊಬೇಡ್ರಿ. ಹಾ, ಏನಾಯ್ತು, ಬಂದ್ರು ಕುಂತ್ರು. ಕುಂದ್ರಕಂದ್ರ ಮಹಾರಾಜ್ರ ಎರಡ್ ಮೂರ್ ಸಲ ಇವ್ರು ಬಿದ್ದಿದಾರು, ಆರಿಸಿ ಬಂದಿಲ್ಲ, ಆದ್ರೆ ಇನ್ನ ಅವ್ರ ಮ್ಯಾಗ ದಯ ಆಗಿಲ್ಲ ಸಮಾಜದ ಜನದು, ತಾವು ಆಶೀರ್ವಾದ ಮಾಡ್ಬೇಕು ಅಂತ ಕೇಳಿದ. ಅವಾಗ ನನ್ ಪಿ ರಾಜು ನನ್ಗೆ ಗೊತ್ತಿದ್ದಿರ್ಕಿಲ್ಲ, ಸತ್ಯ ಹೇಳ್ಬೇಕಂದ್ರು ಬಂದಿರ್ಕಿಲ್ಲ ಇದೆ ಸರ್. ಆ ನಾ ಏನ್ ಮಾಡೀನಿ, ಆಯ್ತಪ್ಪ ಪಿ ರಾಜು ಅವ್ರು ಬಂದ ನೀವೆಲ್ಲ ಕೇಳತ್ತೀರಿ ಅಂದ್ರ ಈ ಸಲ ವಿಜಯ್ ನಿಂದ ಐತಿ ಅಂತ ಹೇಳಿ ನಾ ಮಹೇಂದ್ರ ತಮ್ಮನವ್ರ ಹೆಸರು ಕೊಟ್ಟು ಅವ್ರಿಗೆ ಗೊತ್ತೈತಿ. ಆದ್ರೂ ಕೂಡ ಮಹೇಂದ್ರ ತಮ್ಮನವ್ರು ಬಿ ಕೂಡ ಈಗಾಗಲೇ ನಮ್ಮ ಸಮಾಜ ಕೆಲಸ ಮಾಡತ್ತಾರು. ಮೂರು ಕೊಡ್ಕು ಕೂಡ ಒಂದ್ ಐವತ್ತು ಲಕ್ಷ, ಒಂದ್ ಹತ್ತು ಲಕ್ಷ ಹಂಗ ಅನೇಕ ಕಡೆ ಐವತ್ತು ಅರವತ್ತು ಲಕ್ಷ ರೂಪಾಯಿ ಸಮಾಜ ಎಲ್ಲ ಕೆಲಸ ಮಾಡಕಿದ್ದಾರು. ಅವರು ಕೂಡ ಇಲ್ಲಿ ಬಂದ್ರೆ ಅವ್ರಿಗೂ ಕೂಡ ಆಶೀರ್ವಾದ. ಹಿಂಗ ನಮ್ಮ ಪಿ ರಾಜು ಅವರು ಎಂ ಎಲ್ ಎ ಅವರು ಅನೇಕ ನಮ್ಮ ಸಮಾಜ ಕೆಲಸ ಮಾಡಿದಾರು. ಯಾರು ಬರ್ತಾರಲ್ಲ ಅವ್ರಿಗೆ ಗೊತ್ತೈತಿ ಜೈನ್ ತಾಕತ್ ಏನನ್ನೋದು. ಇವ್ರಿಗೆ ಅಷ್ಟೇ ಅಲ್ಲ, ಮೋದಿ ಗೊತ್ತಿದೆ, ಮತ್ತೆ ಇವ್ರಿಗೆ ಯಾಕೆ ಗೊತ್ತಿರೋದಿಲ್ಲ? ಸೋನಿಯಾ ಗಾಂಧಿ ಗೊತ್ತಿದೆ, ಇಂದಿರಾ ಗಾಂಧಿ ಗೊತ್ತಿದೆ, ಜವಾಹರ್ಲಾಲ್ ನೆಹರು ಗೊತ್ತಿತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿ ಗೊತ್ತಿತ್ತು. ಯಾಕಪ್ಪ ಅಂದ್ರೆ ಜೈನ್ರ ಅನ್ನುವಂಥದ್ದು ಯಾಕಡೆ ಮನಸ್ಸು ಮಾಡ್ತಾರಲ್ಲ ಆ ಕಡೆ ಹೊಳೆ ಬಿಡ್ತಾರೆ. ಹಂಗ ಅವರಲ್ಲಿ ಇದೆ. ಆದ್ರೂ ಕೂಡ ಜೈನ್ ಸಾಧುಗಳು ಎಲ್ಲರಿಗೂ ಆಶೀರ್ವಾದ ಕೊಡ್ತಾರೋ. ಯಾಕಪ್ಪ ಅಂದ್ರ ಯಾರ ಭಾಗ್ಯದಾಗ ಏನೈತಲ್ಲ ಅದನ್ನ ಯಾರು ಕಸುವಾಗ ಸಾಧ್ಯ ಇಲ್ಲ. ಯಾಕಪ್ಪ ನಿಮ್ ಮತ್ತಾರ ಇರ್ತಾರಲ್ಲ, ಮತ್ತಾರ ಇರ್ತಾರಲ್ಲ, ಪಿ ರಾಜು ಬಂದ್ರು ಹೂನ ಅಂತಾರ, ಮೈನ್ ತಮ್ಮನಾದ್ರು ಹೂನ ಅಂತಾರ. ಎಲ್ಲಿ ಮಾಡ್ಬೇಕಲ್ಲ ಅವ್ರು ಅಲ್ಲೇ ಮಾಡ್ತಾರೋ. ಮತ್ತಾರ ಬಹಳ ಹುಷಾರಿದೆ. ಅದಕ್ಕಾಗಿ ತಾವೆಲ್ಲರೂ ಸಮಾಜ ಸೇವಾ ಮಾಡಿರಿ. ಮತ್ತೊಮ್ಮೆ ಮತ್ತೊಮ್ಮೆ ಪಿ ರಾಜುಗೆ ಆಶೀರ್ವಾದ, ಮೈನ್ ತಮ್ಮನವ್ರಿಗೆ ಆಶೀರ್ವಾದ, ಲಕ್ಷ್ಮಣ್ ಸವದಿಗೆ ಆಶೀರ್ವಾದ. ಜಲ್ದಿ ಲಕ್ಷ್ಮಣ್ ಸವದಿ ಅವರು ರಾಜ್ಯ ಸಚಿವರಾಗಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಬಂದು ಮತ್ತೆ ಸಮಾಜ ಸೇವಾ ಮಾಡಿ ಅಂತೇಳಿ ಮತ್ತೊಮ್ಮೆ ಆಶೀರ್ವಾದ ಕೊಡ್ತೇನೆ. ತಮ್ಮನವ್ರು ಬಂದಿದ್ದಾರೆ, ಅವ್ರೊಂದ್ ಎರಡು ಮಾತನ್ನು ಮಾತಾಡ್ತಾರೋ ಮೈನ್ ತಮ್ಮನವರು. ಇವಾಗ.